ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ತುಂಬ ಜನರಿಗೆ ಒಂದು ಒಳ್ಳೆಯ ಮಾಹಿತಿ ಆಗ್ಬೋದು. ಸೊ ಅದರ ಹಿನ್ನೆಲೆಯಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇರುವಂಥದ್ದು ಟೀಚರ್ ರಿಕ್ರೂಟ್ಮೆಂಟು, ಸೊ ಗೆಸ್ಟ್ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಸರ್ಕಾರಿ ಜ್ಞಾಪನಾ ಪತ್ರಗಳು, ಸುತ್ತೋಲೆಗಳು, ಇದರೆಲ್ಲದರ ಬಗ್ಗೆ ಮಾಹಿತಿಯನ್ನು ಸೊ ಕೊಡ್ತಾ ಬರ್ತಾ ಇದ್ದೀನಿ. ಬಟ್ ತುಂಬ ಜನ ಕೆಲವೊಂದು ಬರ್ತ್ ಸರ್ಟಿಫಿಕೇಟ್ಸ್ ನೇಮ್ಸನ್ನು ಚೇಂಜ್ ಮಾಡಬೇಕಾದ್ರೆ ಒಂದಷ್ಟು ಗೊಂದಲಕ್ಕೀಡಾಗ್ತಾರೆ. ಯಾಕೆ ಚೇಂಜ್ ಮಾಡಲಿಕ್ಕಾಗಲ್ಲ ಅಂದರೆ ಒಂದು ಸಲ ಅವರು ಏನು ಅಪ್ಲೋಡ್ ಮಾಡ್ತಾರೆ ಆ ನೇಮೇ ಇರ್ತದೆ ಕೊನೆವರೆಗೂ. ಸೊ ಚೇಂಜ್ ಮಾಡಲಿಕ್ಕೆ ಸಾಧ್ಯ ಆಗದಿರತಕ್ಕಂಥ ಕೆಲವೊಂದು ಸಂದರ್ಭಗಳಲ್ಲಿ ಅವರಿಗೆ ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳು ಸಿಗಬೇಕು ಅದರಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಎದುರಾಗ್ತಿರ್ತದೆ. ಸೊ ಈಗ ಹೈಕೋರ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡೈರೆಕ್ಷನ್ಸ್ ಪಾಸ್ ಮಾಡಿದೆ. ಈಗ ಅದನ್ನು ನಿಮಗೆ ಕ್ವಿಕ್ಕಾಗಿ ಹೇಳಿ ಮುಗಿಸ್ಬಿಡ್ತೀನಿ, ಕ್ಲಿಯರ್ ಕಟ್ ಆಗಿದೆ. ಈಗ ನೋಡಿ, ಇಲ್ಲಿ ಜನನ ಮರಣ ನೋಂದಣಿ ತಿದ್ದುಪಡಿಗೆ ಹೈಕೋರ್ಟ್ ನಿರ್ದೇಶನ ಅಂತ ಇದೆ. ಸೊ ಬರ್ತ್ ಮತ್ತು ಡೆತ್ ಸರ್ಟಿಫಿಕೇಟ್ಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ಸ್ ಇದೆ, ಏನು ಕೊಟ್ಟಿದ್ದಾರೆ ಅಂತ. ಸೊ ಒಂದು ಕಡೆಯಿಂದ ನೋಡೋಣ. ಈಗ ನೋಡಿ, ಇಲ್ಲಿ ಪ್ರತಿಯೊಂದು ಪ್ಯಾರಾಗ್ರಾಫನ್ನು ಫಸ್ಟ್ ಓದ್ಬಿಡ್ತೀನಿ, ಆಮೇಲೆ ನಿಮ್ಗೆ ಹೇಳ್ತೀನಿ ನಾನು. ಜನನ ಪ್ರಮಾಣ ಪತ್ರದಲ್ಲಿ ಒಮ್ಮೆ ನಮೂದು ಮಾಡಿದಂಥ ಹೆಸರನ್ನು ಮತ್ತೆ ಬದಲಾವಣೆ ಮಾಡುವುದಕ್ಕೆ ಅವಕಾಶ ಕಲ್ಪಿಸುವ ರೀತಿಯಲ್ಲಿ ಜನನ ಮರಣ ಪ್ರಮಾಣ ಪತ್ರ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತಕ್ಕೆ ತಿದ್ದುಪಡಿ ಮಾಡುವಂತೆ ಸರ್ಕಾರಕ್ಕೆ ಈಗ ಹೈಕೋರ್ಟು ನಿರ್ದೇಶನವನ್ನು ನೀಡಿದೆ. ಈಗಾಗಲೇ ನೈನ್ಟೀನ್ ಸಿಕ್ಸ್ಟಿ ನೈನ್ನಲ್ಲಿ ಒಂದು ಆ್ಯಕ್ಟ್ಗೆ ಆ್ಯಕ್ಟ್ ಬಂದುಬಿಟ್ಟಿದೆ, ಜನನ ಮರಣ ಈ ನೋಂದಣಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇಲ್ಲಿ ನೈನ್ಟೀನ್ ಸಿಕ್ಸ್ಟಿ ನೈನ್ ಆ್ಯಕ್ಟ್ಗೆ ಏನು ಮಾಡಿದೆ ಹೈಕೋರ್ಟ್ ಈಗ ಕರೆಕ್ಷನ್ ಮಾಡಲಿಕ್ಕೆ ಗೌರ್ಮೆಂಟ್ಗೆ ಡೈರೆಕ್ಷನ್ಸ್ ಪಾಸ್ ಮಾಡಿದೆ. ಈ ರೀಸನ್ ಹೇಳ್ತೀನಿ ನಾನು ಏನಕ್ಕೆ ಈಗ ಕರೆಕ್ಷನ್ಸ್ ಮಾಡಲಿಕ್ಕೆ ಅದು ಡೈರೆಕ್ಷನ್ಸ್ ಪಾಸ್ ಮಾಡಿದೆ ಅಂತ. ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ, ತುಂಬ ಜನರಿಗೆ ಗೊಂದಲ ಆಗ್ಬೋದು. ಇಲ್ಲಿ ಬರ್ತ್ ಸರ್ಟಿಫಿಕೇಟ್ನಲ್ಲಿ ಈಗ ಏನು ಮಾಡ್ತಾರೆ, ತುಂಬ ಜನ ಬರ್ತ್ ಸರ್ಟಿಫಿಕೇಟ್ ಮಾಡಿಸ್ಬೇಕಾದ್ರೆ ಸೊ ಫಸ್ಟು ಯಾವ ಒಂದು ನೇಮನ್ನು ಅಲ್ಲಿ ಮೆನ್ಷನ್ ಮಾಡ್ತಾರೋ ಆ ಹೆಸರನ್ನು ಮತ್ತೆ ಚೇಂಜ್ ಮಾಡಲಿಕ್ಕೆ ಮತ್ತೆ ಚೇಂಜ್ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ಒಂದು ರೀತಿಯಲ್ಲಿ ಜನನ ಪ್ರಮಾಣ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತಕ್ಕೆ ತಿದ್ದುಪಡಿ ಮಾಡುವಂತೆ ಸರ್ಕಾರಕ್ಕೆ ಈಗ ಹೈಕೋರ್ಟು ನಿರ್ದೇಶನವನ್ನು ಮಾಡಿರುವಂಥದ್ದು. ಅಂದರೆ ಈಗ ಜನ ಯಾವ ಸಂದರ್ಭಗಳಲ್ಲಿ ಅದನ್ನು ಹೆಸರನ್ನು ಬದಲಾಯಿಸ್ಕೊಳ್ಳಿಕ್ಕೆ ಅವರು ಅಪೇಕ್ಷೆ ಪಡ್ತಾರೋ ಸೊ ಅಂಥ ಸಂದರ್ಭಗಳಲ್ಲಿ ಅವರಿಗೆ ಹೆಸರನ್ನು ಚೇಂಜ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅದರ ಅರ್ಥ ಅಷ್ಟೇ. ಈಗ ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಈಗ ನೋಡಿ, ಇಲ್ಲಿದೆ, ಇಲ್ಲಿ ಅರ್ಥ ಆಗ್ಬಿಡುತ್ತೆ ನಿಮಗೆ ಹೇಳಿದರೆ. ತಮ್ಮ ಮಗನ ಹೆಸರನ್ನು ಬದಲಾವಣೆಗೆ ಅವಕಾಶ ಕಲ್ಪಿಸಲು ಜನನ ಮರಣ ನೋಂದಣಾಧಿಕಾರಿಗಳಿಗೆ ನಿರ್ದೇಶನ ನೀಡಲು ಕೋರಿ ಮಗುವಿಗೆ ಮಗುವಿನ ಪರವಾಗಿ ಅವರ ಪೋಷಕರು ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ ಎನ್ ಎಸ್ ಸಂಜಯ್ ಗೌಡ ಅವರಿದ್ದ ನ್ಯಾಯಪೀಠ ಈ ಸೂಚನೆಯನ್ನು ನೀಡಿದೆ. ಸೊ ಒಂದ್ಸಲ ಏನು ಮಾಡಿದ್ದಾರೆ, ಆ ಒಂದು ಪೇರೆಂಟ್ಸು ಒಂದು ನೇಮನ್ನು ಕೊಟ್ಟಿದ್ದಾರೆ ತನ್ನ ಮಗನಿಗೆ. ಈಗ ಏನು ಮಾಡಿದ್ದಾರೆ, ತಮ್ಮ ಮಗನ ಹೆಸರನ್ನು ಚೇಂಜ್ ಮಾಡಲಿಕ್ಕೆ ಅವಕಾಶ ಪಲ್ ಕಲ್ಪಿಸ್ಕೊಡಿ ಅಂತ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಜನನ ಮರಣ ನೋಂದಣಾಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಲಿಕ್ಕೆ ಕೋರಿ ಮಗುವಿನ ಪರವಾಗಿ ಏನು ಮಾಡಿದರೆ ಅವರು ಈಗ ಅವರ ಪೋಷಕರು ಒಂದು ಅಪೀಲನ್ನು ಹಾಕಿದ್ರು, ಅರ್ಜಿಯನ್ನು ಸಲ್ಲಿಸಿದರು. ಈಗ ಅರ್ಜಿಯನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ಅವರು, ಅದನ್ನು I think ಪುರಸ್ಕಾರ ಮಾಡಿದ್ದಾರೆ ನ್ಯಾಯಮೂರ್ತಿಗಳು ಎನ್ ಎಸ್ ಸಂಜಯ್ ಗೌಡ ಮತ್ತು ಅವರಿದ್ದ ನ್ಯಾಯಪೀಠ ಈಗ ಸೂಚನೆಯನ್ನು ನೀಡಿದೆ. ಮುಂದುವರೆದ ಭಾಗ ಹೇಳ್ತೀನಿ ಏನು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ. ಜನನ ಪ್ರಮಾಣ ಪತ್ರದಲ್ಲಿ ಒಮ್ಮೆ ಹೆಸರನ್ನು ನೋಂದಾಯಿಸಿದ ಬಳಿಕ ಅದನ್ನು ಪೋಷಕರು ಬದಲಾಯಿಸುವ ನಿರ್ಧಾರ ತೆಗೆದುಕೊಳ್ಳುವುದು ಮತ್ತು ಹಲವು ಹೆಸರನ್ನು ಇಡುವುದು ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿದೆ. ಅದೆಲ್ಲ ಗೊತ್ತಿದೆ ನಿಮಗೆ. ಒಂದ್ಸಲ ಏನು ನೇಮ್ ಕೊಟ್ಟರೆ ಅದೇ ಅಲ್ಟಿಮೇಟ್ ಆಗಿ ಅವರು ಕ್ಯಾರಿ ಮಾಡೋದಿಲ್ಲ. ಸಮ್ಟೈಮ್ಸ್ ಕೆಲವು ಸಂದರ್ಭಗಳಲ್ಲಿ ಅದನ್ನು ಚೇಂಜ್ ಮಾಡಲಿಕ್ಕೆ ಅವರು ಚೇಂಜ್ ಮಾಡಿಸುವಂಥದ್ದು ಇದೆಲ್ಲ ಸಾಕಷ್ಟಿತ್ತು ಈಗ. ಆದರೆ ದಾಖಲೆಗಳು ಒಂದೇ ಹೆಸರನ್ನು ನಮೂದಿಸುವುದಕ್ಕೆ ಅವಕಾಶ ಇರುವುದರಿಂದ ಇದು ವ್ಯಕ್ತಿಯನ್ನು ಗುರುತಿಸುವುದಕ್ಕೆ ಕೆಲವು ಸಂದರ್ಭಗಳಲ್ಲಿ ಗೊಂದಲವನ್ನುಂಟು ಮಾಡಲಿದೆ ಅಂತ.
ಯಾಕೆಂದರೆ ಈಗ ಎವಿಡೆನ್ಸು ಅಥವಾ ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಇವೆಲ್ಲ ಇದ್ದಿದ್ದರಿಂದ ಕೇವಲ ಒಂದು ಸಲ ಮಾತ್ರ ಆ ನೇಮನ್ನು ಕೊಡಲಿಕ್ಕೆ ಅವಕಾಶಗಳಿತ್ತು. ಯಾಕೆಂದರೆ ಏನಕ್ಕೆ ಇದನ್ನೆಲ್ಲ ಮಾಡ್ತಾಯಿದ್ದಾರೆ ಅಂದರೆ ಒಬ್ಬನೇ ವ್ಯಕ್ತಿಯನ್ನು ಐಡೆಂಟಿಫೈ ಮಾಡಲಿಕ್ಕೆ ಅವಕಾಶಗಳಾಗುತ್ತೆ. ಸೊ ಪದೇ ಪದೇ ಚೇಂಜ್ ಮಾಡಿದ್ರೆ ಗೊಂದಲ ಉಂಟಾಗುತ್ತೆ ಅಂತಕ್ಕಂಥ ರೀಸನ್ಸಿಂದ ಇಲ್ಲಿ ಆ ರೀಸನ್ಸನ್ನ ಅವ್ರು ಮೆನ್ಷನ್ ಮಾಡಿದರು. ಇದು ವ್ಯಕ್ತಿಯನ್ನು ಗುರುತಿಸುವುದಕ್ಕೆ ಕೆಲವು ಸಂದರ್ಭಗಳಲ್ಲಿ ಗೊಂದಲವನ್ನುಂಟು ಮಾಡಲಿದೆ. ಹಾಗಾಗಿ ಏನು ಮಾಡಿದೆ, ಈ ಸಂಬಂಧ ಶಾಸನ ಸಭೆ ಗಮನ ಹರಿಸಿ, ನೋಡಿ ಇಲ್ಲಿಂದ ಹೇಳ್ತಾರೆ ಈಗ, ಶಾಸನ ಸಭೆ ಗಮನ ಹರಿಸಿ ನಾಗರಿಕರು ತಾವು ಬಯಸಿದ ಸಂದರ್ಭಗಳಲ್ಲಿ ತಮ್ಮ ಹೆಸರುಗಳನ್ನು ಬದಲಾವಣೆಗೆ ಅಡ್ಡಿಯಾಗದಂತೆ ಕ್ರಮ ಕೈಗೊಳ್ಳುವ ರೀತಿಯಲ್ಲಿ ತಿದ್ದುಪಡಿ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅಗತ್ಯ ಬಿದ್ದಾಗ ಅವರಿಗೆ ಯಾವ ಟೈಮಲ್ಲಿ ಹೆಸರನ್ನು ಚೇಂಜ್ ಮಾಡಲಿಕ್ಕೆ ಅವಕಾಶ ಅವಕಾಶವನ್ನು ಬಯಸ್ತಾರೋ ಅಥವಾ ಅಪೇಕ್ಷೆ ಪಡ್ತಾರೋ ಆ ಎಲ್ಲ ಸಂದರ್ಭಗಳಲ್ಲಿ ಆ ನೋಂದಣಾಧಿಕಾರಿಗಳು ಆ ಹೆಸರನ್ನು ಬದಲಾವಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಇಲ್ಲಿ. ನೆಕ್ಸ್ಟು ನೋಡಿ ಇಲ್ಲಿ ಹೇಳಿದ್ದಾರೆ ಈಗ, ಜೊತೆಗೆ ಹೆಸರು ಬದಲಾಯಿಸಿಕೊಳ್ಳುವವರ ದಾಖಲೆಗಳನ್ನು ಏಕಕಾಲಕ್ಕೆ ಬದಲಾವಣೆಗೆ ಅವಕಾಶ ನೀಡುವಂತಹ ಕಾರ್ಯವಿಧಾನವನ್ನು ರೂಪಿಸಬೇಕು. ಈಗ ಯಾರೆಲ್ಲ ನೇಮನ್ನು ಚೇಂಜ್ ಮಾಡಬೇಕು ಅಂತಕ್ಕಂಥ ಅಪೇಕ್ಷೆಯನ್ನು ಇಟ್ಕೊಂಡು ಸೊ ಅವರು ಆ ಒಂದು ನಿರೀಕ್ಷೆಯಿಂದ ಬಂದಿರ್ತಾರೆ, ಅವರು ಹೆಸರು ಬದಲಾಯಿಸಿಕೊಳ್ಳುವವರ ದಾಖಲೆಗಳನ್ನು ಏಕಕಾಲಕ್ಕೆ ಬದಲಾವಣೆಗೆ ಅವಕಾಶ ನೀಡುವಂತಹ ಕಾರ್ಯವಿಧಾನವನ್ನು ರೂಪಿಸಬೇಕು ಅಂತ ಈಗ ಪಾ ಇಲ್ಲಿ ಪೀಠದವರು ಆದೇಶವನ್ನು ಮಾಡಿದ್ದಾರೆ. ನೆಕ್ಸ್ಟು ನೋಡಿ ಇಲ್ಲಿ ಹೇಳ್ತಾರೆ ಈಗ, ರಾಜ್ಯ ಕಾನೂನು ಆಯೋಗ ನೋಡಿ ಯಾವಾಗ ಎರಡು ಸಾವಿರದ ಹದಿಮೂರರ ಜುಲೈ ಇಪ್ಪತ್ತರಂದು ಸರ್ಕಾರಕ್ಕೆ ಸಲ್ಲಿಸಿರುವ ಇಪ್ಪತ್ತ ನಾಲ್ಕನೇ ನೋಡಿ ಯಾವಾಗ ಸಲ್ಲಿಸಿದ್ದು ರಾಜ್ಯ ಕಾನೂನು ಆಯೋಗ ಎರಡು ಸಾವಿರದ ಹದಿಮೂರರ ಜುಲೈ ಇಪ್ಪತ್ತರಂದು ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥ ಸೊ ಇಪ್ಪತ್ತ ನಾಲ್ಕನೇ ವರದಿಯಲ್ಲಿನ ಶಿಫಾರಸುಗಳನ್ನು ಪರಿಗಣಿಸಿ, ನೋಡಿ ಈ ಪ್ಯಾರಾಗ್ರಾಫ್ಲಿದೆ, ಇಪ್ಪತ್ನಾಲ್ಕನೇ ವರದಿಯಲ್ಲಿನ ಶಿಫಾರಸುಗಳನ್ನು ಪರಿಗಣಿಸಿ ಕಾಯ್ದೆಗೆ ತಿದ್ದುಪಡಿ ಮಾಡುವುದು ಸೂಕ್ತ ಎಂದು ನ್ಯಾಯಪೀಠ ತನ್ನ ಆದೇಶದಲ್ಲಿ ತಿಳಿಸಿದೆ. ಅಲ್ಲದೆ ಕಾಯ್ದೆಯ ಪ್ರಕಾರ ಹೆಸರನ್ನು ತಿದ್ದುಪಡಿ ಮಾಡುವವರೆಗೂ ಪೋಷಕರು ತಮ್ಮ ಮಕ್ಕಳ ಹೆಸರನ್ನು ಬದಲಾಯಿಸುವಂತೆ ಕೋರಿ ಅರ್ಜಿ ಸಲ್ಲಿಸಿದಲ್ಲಿ ಪರಿಗಣಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ನ್ಯಾಯಪೀಠ ತನ್ನ ಆದೇಶದಲ್ಲಿ ತಿಳಿಸಿದೆ. ಈಗ ನೋಡಿ, ಅವರು I think ಎಲ್ಲಿವರೆಗೆ I think ಅವ್ರಿಗೆ ಅವಕಾಶಗಳನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಯೋ ಅಲ್ಲಿವರೆಗೆ ಅವರು ವೆಯ್ಟ್ ಮಾಡಲೇಬೇಕು. ಈಗ ಈಗ ಯಾವುದೋ ಒಂದು ನೇಮನ್ನು ಕೊಟ್ಟಿರ್ತಾರೆ ಈಗ ಬರ್ತ್ ಮತ್ತು ಡೆತ್ ಸರ್ಟಿಫಿಕೇಟ್ನಲ್ಲಿ, ಈಗ ಮತ್ತೆ ಇನ್ನೊಂದು ನೇಮ್ ಚೇಂಜ್ ಮಾಡಬೇಕು. ಇನ್ನೊಂದು ನೇಮ್ ಚೇಂಜ್ ಚೇಂಜ್ ಮಾಡಲಿಕ್ಕೆ ಅರ್ಜಿಯನ್ನು ಕೊಟ್ಟಾಗ ಸೊ ಆ ಎಲ್ಲ ಪ್ರಕ್ರಿಯೆಗಳು ಮುಗಿಯೋ ತನಕ ಯಾವುದೇ ಕಾರಣಕ್ಕೂ ಮತ್ತೊಂದು ನೇಮಲ್ಲಿ ಅವರು ಬದಲಾಯಿಸ್ಕೊಳ್ಳಿಕ್ಕೆ ಯಾವುದೇ ರೀತಿ ಅವಕಾಶ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಹೇಳಿದ್ರಲ್ಲ ಅದನ್ನು. ಸೊ ಕಾಯ್ದೆಯ ಪ್ರಕಾರ ಹೆಸರನ್ನು ತಿದ್ದುಪಡಿ ಮಾಡುವವರೆಗೂ ಪೋಷಕರು ತಮ್ಮ ಮಕ್ಕಳ ಹೆಸರನ್ನು ಬದಲಾಯಿಸುವಂತೆ ಕೋರಿ ಅರ್ಜಿ ಸಲ್ಲಿಸಿದ್ದಲ್ಲಿ ಪರಿಗಣಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ನ್ಯಾಯಪೀಠ ತನ್ನ ಆದೇಶದಲ್ಲಿ ತಿಳಿಸಿದೆ. ಹೆಸರು ಬದಲಾವಣೆ ಕೋರಿ ಬರುವವರು ಕುರಿತಂತೆ ಕೈಗೊಳ್ಳಬೇಕಾದಂತಹ ಕ್ರಮಗಳ ಕುರಿತು ನ್ಯಾಯಪೀಠ ಅಧಿಕಾರಿಗಳಿಗೆ ಹಲವು ನಿರ್ದೇಶನಗಳನ್ನು ನೀಡಿದೆ. ನೋಡಿ ಇಲ್ಲಿ ಹೇಳಿದಾರೆ ಇಲ್ಲಿ. ಸೊ ಒಂದು ಆ್ಯಕ್ಟ್ ಕರೆಕ್ಷನ್ ಆಗಬೇಕು, that is very important. ನೋಡಿ ಇಲ್ಲಿ ಹೇಳಿದರೆ ಅದನ್ನೇ ಈಗ, ಕಾಯ್ದೆ ತಿದ್ದುಪಡಿಯಾಗುವವರೆಗೂ ಈ ನಿರ್ದೇಶನಗಳನ್ನು ಅನುಸರಿಸುವ ಮೂಲಕ ಹೆಸರನ್ನು ಬದಲಾವಣೆಗೆ ಅವಕಾಶ ಮಾಡಿಕೊಡಬೇಕು ಎಂದು ಪೀಠ ಇಲ್ಲಿ ಹೇಳಿರುವಂಥದ್ದು. ಅಪ್ ಟು ಕರೆಕ್ಷನ್ ಮಾಡೋವರೆಗೂ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಸೊ ತುಂಬ ಜನರಿಗೆ ಅವಶ್ಯಕತೆ ಇತ್ತೇನೋ ಇದು. ಹಾಗಾಗಿ ಈಗ ಹೈಕೋರ್ಟ್ನ ಒಂದು ಪೀಠದಲ್ಲಿ ಯಾರೆಲ್ಲ ಇದ್ದರು ನ್ಯಾಯಮೂರ್ತಿಗಳು, ಎನ್ ಎಸ್ ಸಂಜಯ್ ಗೌಡ ಅವರು ಈ ರೀತಿಯ ಕೆಲವೊಂದು ನಿರ್ದೇಶನವನ್ನು ಈಗ ಸರ್ಕಾರಕ್ಕೆ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಯಾವ ಒಂದು ಪ್ರಕರಣ ಇದಕ್ಕೆ ಕಾರಣ ಆಯಿತು ಅಂತ ಈ ಒಂದು ತೀರ್ಪನ್ನು ಕೊಡಲಿಕ್ಕೆ, ಡೈರೆಕ್ಷನ್ಸ್ ಪಾಸ್ ಮಾಡಲಿಕ್ಕೆ ಸರ್ಕಾರಕ್ಕೆ ನ್ಯಾಯಮೂರ್ತಿಗಳು ಯಾವ ಇನ್ಸಿಡೆಂಟು ಇಲ್ಲಿ ರೀಸನ್ ಆಗಿದೆ ನೋಡಿ, ಇಲ್ಲಿ ಎಲ್ಲೋ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ ಇಲ್ಲಿ. ಸೊ ಉಡುಪಿಯ ಪೋಷಕರು ಮೊದಲು ತಮ್ಮ ಮಗನಿಗೆ ಆದುರಿತ್ ಭಟ್ ಎಂದು ನಾಮಕರಣ ಮಾಡಿದ್ರು. ನೋಡಿ, ಫಸ್ಟ್ ಏನು ಮಾಡಿದ್ದಾರೆ ಅವರು, ಆದುರಿತ್ ಭಟ್ ಅಂತಕ್ಕಂಥ ನೇಮನ್ನು ಅವರು ಕೊಟ್ಟಿರ್ತಾರೆ. ಅದಾದ ನಂತರದಲ್ಲಿ ಈ ಹೆಸರು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂಕ್ತವಲ್ಲ, ಹೀಗಾಗಿ ಮಗನ ಹೆಸರನ್ನು ಶ್ರೀಜಿತ್ ಭಟ್ ಎಂಬುದಾಗಿ ಬದಲಾವಣೆ ಮಾಡುವುದಕ್ಕೆ ಪೋಷಕರು ಸರ್ಕಾರಕ್ಕೆ ಮನವಿಯನ್ನು ಮಾಡಿದರು. ಬಟ್ ಸರ್ಕಾರದವರು ಇದಕ್ಕೆಲ್ಲ ಅವಕಾಶ ಇಲ್ಲ ಅಂತ ಅವರು ಹೇಳಿದರು. ಸೊ ಈ ಮನವಿಯನ್ನು ಜನನ ಮರಣ ನೋಂದಣಾಧಿಕಾರಿಗಳು ತಿರಸ್ಕರಿಸಿ ಹಿಂಬರಹ ನೀಡಿದರು, ಇದು ಸಾಧ್ಯ ಇಲ್ಲ, ಹಿಂಗೆಲ್ಲ ಹಾಕ್ಲಿಕ್ಕೆ ಬರಲ್ಲ ಅಂತ. ಸೊ ಅವಾಗ ಏನು ಮಾಡ್ತಾರೆ ಅವರು, ತಮ್ಮ ಮಗನ ಹೆಸರನ್ನು ಬದಲಾವಣೆ ಮಾಡುವುದಕ್ಕೆ ನಿರ್ದೇಶನ ನೀಡಲು ಸೂಚನೆ ನೀಡಲು ಹೈಕೋರ್ಟ್ ಮೆಟ್ಟಿಲಿಡಿದ್ರು. ಇದಾದ ಮೇಲೆ ಇನ್ಸಿಡೆಂಟ್ ಆದಮೇಲೆ ಈಗ ಹೈಕೋರ್ಟಲ್ಲಿ ನ್ಯಾಯಮೂರ್ತಿಗಳು ಎನ್ ಎಸ್ ಸಂಜಯ್ ಗೌಡ ಅವರು ಸೊ ಆ ಒಂದು ಕಾಯ್ದೆಗೆ ತಿದ್ದುಪಡಿ ತಂದ್ಬಿಟ್ಟು ಅವರು ಯಾವ್ಯಾವ ಸಂದರ್ಭಗಳಲ್ಲಿ ಹೆಸರನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅವ್ರು ಇಚ್ಛೆ ಪಡ್ತಾರೋ, ಅಪೇಕ್ಷೆ ಪಡ್ತಾರೋ ಆ ಎಲ್ಲ ಸಂದರ್ಭಗಳಲ್ಲೂ ಅವ್ರ ಹತ್ರ ಡಾಕ್ಯುಮೆಂಟ್ಸನ್ನು ಅಕ್ಸೆಪ್ಟ್ ಮಾಡಿ ಡಾಕ್ಯುಮೆಂಟ್ಸನ್ನು ಅವ್ರ ಹತ್ರ ಈಸ್ಕೊಂಡು ಅವಕಾಶ ಮಾಡಿಕೊಡಿ ಅಂತ ಪೀಠ ಏನು ಮಾಡಿದೆ ಈಗ ಸೊ ಸರ್ಕಾರಕ್ಕೆ ನಿರ್ದೇಶನವನ್ನು ಇಲ್ಲಿ ಮಾಡಿರುವಂಥದ್ದು. ತುಂಬ ಜನ ಹಲವಾರು ಕನ್ಫ್ಯೂಷನ್ಸ್ಗೆ ಒಳಗಾಗ್ತಾಯಿದ್ರು. ಕೆಲವ್ರ ಹತ್ರ ಜೆನ್ಯೂನ್ ಡಾಕ್ಯುಮೆಂಟ್ಸ್ ಇದ್ದೆ ಅವರೆಲ್ಲೆಲ್ಲೋ ಅಲ್ದಾಡ್ಕೊಂಡು ಸುತ್ತಿದ್ದುಂಟು. ಕೆಲವರೆಲ್ಲ I think ಈಗ ಬರ್ತ್ ಸರ್ಟಿಫಿಕೇಟ್ ಮಾಡೋದ್ರಿಂದ ಅಥವಾ ಡೆತ್ ಸರ್ಟಿಫಿಕೇಟ್ಸ್ ಮಾಡಿಸೋದ್ರಿಂದ ಏನೆಲ್ಲ ಸರ್ಕಾರದಿಂದ ಸವಲತ್ತುಗಳು ಸಿಗಬೇಕು, ಸೊ ಅವುಗಳನ್ನು ಪಡ್ಕೊಳ್ತಕ್ಕಂಥ ಸಂದರ್ಭಗಳಲ್ಲಿ ಸರಿಯಾದ ರೀತಿಯ ದಾಖಲಾತಿಗಳು ಇಲ್ಲದೇ ಅಲ್ಲಿಂದ ವಂಚಿತರಾಗ್ತಿದ್ರು. ಇವೆಲ್ಲ ಸಾಕಷ್ಟು ರೀಸನ್ಸ್ ಇತ್ತು. ಈಗ ಫೈನಲಿ ಈ ಒಂದು ಪ್ರಕರಣಗಳು ಬಂದಾಗ ಈಗ ಏನು ಡೈರೆಕ್ಷನ್ಸ್ ಪಾಸ್ ಮಾಡಿದ್ದಾರೆ, ಸೊ ಆ್ಯಕ್ಟು ಕರೆಕ್ಷನ್ ಆಯಿತು ಅಂದರೆ ಈಗ ಯಾವ ಟೈಮಲ್ಲಿ ಬೇಕಾದರೂ ಮೊದಲು ಕೊಟ್ಟಂಥ ಹೆಸರನ್ನು ಅವರಿಗೆ ಯಾವುದೇ ಬೇರೆ ಹೆಸರನ್ನು ಬೇಕಾದರೂ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವರಿಗೆ ಅವಕಾಶ ಇದೆ. ಹಾಗಾಗಿ ಒಂದು ಬೇರೆ ರೀತಿಯ ಒಂದು ವಿಡಿಯೋನಲ್ಲಿ ಒಂದು ಬೇರೆ I think ಮತ್ತೊಂದು ರೀತಿಯಲ್ಲಿ ನಿಮಗೆ ಇನ್ಫಾರ್ಮೇಷನ್ಸ್ ಕನ್ವೆ ಮಾಡಬೇಕು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಿದ್ದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟೊತ್ತು ನೋಡೋದಕ್ಕೆ.